ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Usha P Kannada vlogs. So ಇವತ್ತಿನ ವಿಡಿಯೋದಲ್ಲಿ ಸೊ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ನಾನು ಏನೇನು ಮಾಡ್ತೀನಿ ಅದನ್ನೆಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ನನ್ನ ವಿಡಿಯೋ ನೀವು ಹೊಸಬ್ರಾಗಿದ್ದರೆ, ನನ್ನ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿ ಅಭಿಪ್ರಾಯ ಅನಿಸಿಕೆಗಳು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಏನಾದರೂ ನಿಮಗೆ ಅನಿಸಿದ್ದನ್ನು ನೀವು ಕಮೆಂಟ್ ಮಾಡ್ಬೋದು. Thank you. So ಇವಾಗ ಏಳು ಗಂಟೆ ಆಗಿದೆ. ನಾನು ಫಸ್ಟು ಈಗ ರಾತ್ರಿ ವಾಕ್ ಮಾಡೋದಾಗಲಿ ಸಾಯಂಕಾಲ ವಾಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಮಳೆ ಹಿಡ್ಕೋತಾ ಇದೆ. ಈ ಕಂಟಿನ್ಯೂಸ್ ತ್ರೀ ಡೇಸು ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ತನಕನೂ ಕಂಟಿನ್ಯೂಸ್ ಹಾಗೆ ಮಳೆ ಇದ್ದೇ ಇದೆ. ಯಾಕಂದರೆ ನಾ ನಮ್ಮ ಮಧ್ಯಾಹ್ನ ವಾಕ್ ಹೋಗೋಕ್ಕಾಗಲ್ಲ. ಆಮೇಲೆ ಮಧ್ಯಾಹ್ನ ಅಂದರೆ ಊಟ ಮಾಡಿದ ತಕ್ಷಣ ಹೆಂಗೆ ವಾಕ್ ವಾಕ್ ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ಇವತ್ತೇ ಈಗ ಬೆಳಗ್ಗೆನೇ ಮಳೆ, ಇವತ್ತು ಮಳೆ ತುಂಬ ಮಳೆ ಮೋಡ ಫುಲ್ಲು ಜೋರಿದೆ. ಆದ್ರೂ ಕಂಟಿನ್ಯೂಸ್ ಆಗಿ ಒಂದು ಸೊ ಇವಾಗಲೂ ಒಂಥರ ಮೋಡ ಮೋಡ ಥರ ಇದೆ. ನೋಡೋಣ, ಮಳೆ ಇಲ್ಲ ಅಂದರೆ ವಾಕ್ ಮಾಡ್ಕೊಂಡು ಬರ್ತೀನಿ, ಇಲ್ಲ ಅಂದರೆ ಮತ್ತೆ ಬರ ಏನು ಮಾಡೋಕ್ಕಾಗಲ್ಲ. ತುಂಬ ಮಳೆ ಹಿಡ್ಕೊಂಡ್ಬಿಟ್ಟಿದೆ ಇವಾಗ ಇಲ್ಲಿ. ಬನ್ನಿ ವಾಕ್ ಹೋಗಿ ಬರೋಣ. ವಾಕ್ ಹೋಗಿ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಒನ್ ಒನ್ ಅವರ್ ವಾಕ್ ಆಯಿತು. ಸಾಯಂಕಾಲ ವಾಕ್ ಮಾಡಿದ್ರೆ ಚೆಂದ ಇರುತ್ತೆ, ಸ್ವಲ್ಪ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಾಯಂಕಾಲ ಆದರೆ ವಾಕ್ ಮಾಡೋಕ್ಕೆ ಆಗಲ್ಲ. ಈಗ ಒನ್ ಅವರ್ ವಾಕ್ ಮುಗಿಸ್ಕೊಂಡು ಬಂದಿದ್ದೀನಿ. ಈಗ ಮನೆಯಲ್ಲಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬಟ್ಟೆ ಎಲ್ಲ ಮಡ್ಚ್ಕೊಂಡೆ. ಬಟ್ಟೆ ಮೊನ್ನೆನೇ ಒಗ್ದು ಹಾಕಿದ್ದೆ, ತೊಗೊಂಬರೋದೇ ಆಗಿದ್ದಿಲ್ಲ. ಅದರಲ್ಲೇ ಆ ಕಡೆ ಮಳೆ ಬಂದು ಮತ್ತೆ ಬಟ್ಟೆ ತೊಯ್ಯುತ್ತೆ. ಮತ್ತೆ ಅಂದರೆ ಕಣ್ ಬಿಸಿಲಿದ್ದಾಗಲೇ ಒಣಗ್ದಾಗಲೇ ತೊಗೊಂಬಿಡ್ಬೇಕು, ಇಲ್ಲಾಂದರೆ ಒಂಚೂರು ಹಸಿ ಆದರೂ ಮತ್ತೆ ತೆಗಿಯೋಕ್ಕಾಗಲ್ಲ. ತುಂಬ ಬಟ್ಟೆ ಇತ್ತು, ಎಲ್ಲ ಮಡ್ಚ್ಕೊಂಡೆ ಫಸ್ಟ್ ನಾನು. ಸೊ ಇವಾಗ ಹರಿಹರಕ್ಕೆ ಹೋಗ್ತಿದ್ದೀವಿ. ಲೋನ್ ಸ್ವಲ್ಪ ನಮ್ಮ ಮಮ್ಮಿ ನನ್ನ ಹೆಸರಲ್ಲಿ ನಮ್ಮ ಮಮ್ಮಿ ಲೋನ್ ತೊಗೋತಾ ಇದ್ದಾರೆ, ಅಲ್ಲಿಗೆ ಹೋಗ್ತಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ನ ಹೇಗೆ ಹೇಗೆ ಕಂಟಿನ್ಯೂ ಆಗುತ್ತೆ ತೋರಿಸ್ತೀನಿ. ಏನಂದೆ?
ಹಾ.
ಏನ?
ಏನಕ್ಕ ನೀನ್ ಬರೀ ಯಾವಾಗ ನೋಡಿದ್ರು ಬರೀ ಫೋನ ನೋಡ್ಕೊಂತಿರ್ತೀಯಲ್ಲ ಅಂದ.
ಹ್ಞೂ ಹ್ಞೂ
ನೀನೇನ ಕರಿಂಗ್ ಸೆಕ್ಸ್ತೀನಪ್ಪ ಅಂದೆ.
ಹ್ಞೂ
ಹಂಗನ ಅವತ್ತಿಂತ್ರ ನನ್ ಸುದ್ದಿಗೆ ಬಂದಿಲ್ಲ ಅವನು, ಸುಮ್ಮನೆ ಇರ್ತಾನ.
ಭಾರಿ ಜನ ನೋಡಲ್ಲ, ಫೋನ್ ನೋಡೋಕೆ ಅವ್ರ ಪರ್ಮಿಷನ್ ಕೇಳಿ.
ಹ್ಮ್. ಅವತ್ ಬಸ್ ಸ್ಟಾಪ್ ಒಳಗ್ ನೋಡಿದ್ರು ಅವತ್ತು ನಾನ್ ಮೂಗ್ ಮುಚ್ಕೊಂಡ್ ನಿಂತ್ಕೊಂಡಿದ್ದೀನಿ.
ಹ್ಞೂ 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 ಫೋನ್ ಮಾಡಿದ್ಲು.
ಅವತ್ತು ಹಂಗ ಮಾತಾಡ್ದ ಅವತ್ತು ಹಚ್ಚಿ.
ನಾನು ಇಲ್ಲಿ ಚನ್ನಮ್ಮ ಪಾರ್ಕ್ ಪಾರ್ಕ್ ಹತ್ರ ಅಂತ ನಾ ಅಂತಾನೆ ಅಕ್ಕಾರ ಯಾವ್ದ ರಂಜಿತಾ ಪಾರ್ಕ್ ಐತೆ ಅಂತೇಳಿ ಅಲ್ಲದ
ಹ್ಮ್. ಅಲ್ಲ, ನೀನು ಅಂದೆಲಕ ನಾನು ರಂಜಿತಾ ಬರಕತ್ತೀನಿ ಅಂತ ಅಂದೆ.
ನಾನು ರಂಜಿತಾ ಬರಾತೀವಿ ಅಂತಂದಲ್ಲ, ಅವರಿಗೆ ರಂಜಿತಾ ಪಾರ್ಕ್ ಅಂತ ಅನ್ಸೈತೆ ಅವ್ರಿಗೆ.
ಹಾ, ರಂಜಿತಾ ಪಾರ್ಕ್ ಅಂದ. ಹ್ಮ್.
ಬ್ಯಾಂಕ್ ಪ್ಯಾ ಪಾಸ್ಬುಕ್ನೇ ಬಿಟ್ಟು ಹೋಗಿದ್ದೆ, ಮತ್ತು ಮನೆಗೆ ಬಂದು ಮತ್ತೆ ಹೋಗ್ತಿದ್ದೀವಿ. ಭಾಳ ಜಾಣ್ರು ನಾವು, ಹೌದಿಲ್ಲ? ಭಾಳ ಜಾಣೆ ಅಂದರೆ ಜಾಣೆ. ಬಟ್ ಪುಣ್ಯ ಹರಿಹರಕ್ಕೆ ಹೋದ್ಮೇಲೆ ನೆನಪಾಗಿಲ್ಲ, ಇವಾಗಲೇ ನೆನಪಾಗೈತಿ, ಹೌದಿಲ್ಲ? ಮತ್ತು ಹರಿಹರಕ್ಕೆ ಹೋಗಿದ್ರೆ ಮತ್ತೆ ಊರಿಗೆ ಬಂದು ಮತ್ತೆ ತೊಗೊಂಡು ಹೋಗ್ಬೇಕಾಗಿತ್ತು. ಪುಣ್ಯಕ್ಕೆ ಇಲ್ಲೇ ಊರಲ್ಲಿದ್ದಾಗಲೇ ನೆನಪಾಯಿತು, ಅದೊಂದು ಖುಷಿ ಪಡ್ಬೇಕು ನಾವು.
ಯಾರಿಗೆ ನಂತರ ಬಸ್ ಆಗಲ್ಲ ಹೇಳಿ ಕಮೆಂಟ್ ಮಾಡಿ. ನಂಗೆ ಬಸ್ ಅಂದರೆ ಆಗಲ್ಲ, ನನಗೆ ಟ್ರೈನು ಬೈಕ್ ಅಷ್ಟೇ ಆಗೋದು. ಅಲ್ಲಿಂದ ನಾವು ಬ್ಯಾಂಕಿಗೆ ಹೋಗಿ ಅಲ್ಲಿ ಸೈನ್ ಮಾಡೋದಷ್ಟೇ ಇದ್ದಿದ್ದು. ಸೈನ್ ಮಾಡಿಕೊಂಡು ಅಲ್ಲಿಂದ ನಾವೇನು ಮಾಡಿದ್ವಿ, ನಮ್ಮ ಅಕ್ಕನ ಮನೆಗೆ ಹೋಗಿ ಅಲ್ಲಿ ಅವರು ನಮ್ಮ ಅಕ್ಕ ಊಟಕ್ಕೆಲ್ಲ ಮಾಡಿದ್ಲು, ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ಒಂದು ಹತ್ತತ್ರ ನಾವು ಎರಡು ಗಂಟೆಗೆ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿಂದ ನಾಲ್ಕು ನಾಲ್ಕು ಗಂಟೆ ತನಕ ಅವ್ರ ಮನೇಲಿ ಇದ್ದು ಊಟ ಗೀಟ ಮಾಡಿಕೊಂಡು ಟೀ ಕುಡಿದು ಮತ್ತೆ ನಾವು ರಿಟರ್ನು ಊರಿಗೆ ಬಂದ್ವಿ. ತುಂಬ ಮಳೆ ಇತ್ತು. ಏನಪ್ಪ ಹೊರಗಡೆ ಹೋದಾಗ ಅಷ್ಟೊಂದು ಹಿಂಗೆ ಮಳೆ ಬರೋದು, ಅದಾದರೆ ತುಂಬ ಕಷ್ಟ. ತುಂಬ ವೆದರ್ ಕೂಡ ಹೆವಿ ಕೋಲ್ಡ್ ಇತ್ತು ನಿನ್ನೆ. ನಾನು ಮತ್ತು ರಂಜಿತಾ ಹೋಗಿ ಲೋನ್ ಆಯಿತು. ಲೋನ್ಗೆ ಹೋಗಿ ಸೈನ್ ಮಾಡಿ ಮತ್ತು ನಂದು ಅಕೌಂಟ್ ಸ್ವಲ್ಪ ಡೀಟೇಲ್ಸ್ ಏನಾಗಿತ್ತು ಅಂದರೆ ಅದು ಫೋನ್ ನಂಬರ್ ಇವರು ನಂದು ಲೋನ್ I ಡಿದು ಐಡಿಯಾ ಇರಲಿಲ್ಲ, ಹಾಗಾಗಿ ಬೇರೆಯವ್ರಿಗೆ ಒ ಟಿ ಪಿ ಕೊಟ್ಬಿಟ್ಟಿದ್ರು. ನಂದು ಫೋನ್ಪೇ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಬರ್ತಿರಲಿಲ್ಲ, ಹಾಗಾಗಿ ಆ ನಂಬರ್ನ ತೆಗೆಸಿ ನನ್ನ ನಂಬರ್ನ ಹಾಕಿ ಸೊ ನನ್ನ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಲೋನ ಇವತ್ತು ಇವತ್ತಿಲ್ಲ ನಾಳೆ ಲೋನ್ ಆಗುತ್ತೆ. ಹಾಗಾಗಿ ಹರಿಹರಕ್ಕೆ ಹೋಗಿದ್ವಿ. ಅಲ್ಲಿ ನಮ್ಮ ಅಕ್ಕನ ಮನೆಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಈ ಕಡೆ ಬಂದ್ವಿ. ಮತ್ತು ನಮ್ಮ ನನ್ನ ಜೊತೆ ಬಂದಿದ್ದ ಅಕ್ಕ ಅಲ್ಲಿ ಟೀ ಕೊಡಿಸಿದ್ರು. ಟೀ ಕುಡಿದು ಈಗ ಬಂದ್ವಿ. ಈಗ ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ, ಇವತ್ತು ಮಂಗಳವಾರ ಬೇರೆ, ಹಾಗಾಗಿ ಇವಾಗ ಸ್ನಾನಕ್ಕೆ ಜಸ್ಟ್ ಈಗ ಬಂದು ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ಈಗ ಪೂಜೆ ಒಂದು ಮಾಡಿ ಮಾಡಬೇಕು. ಈ ವ್ಲಾಗ್ನ ನೈಟ್ ತನಕ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಜಾಸ್ತಿ ಇವತ್ತು ವ್ಲಾಗ್ ಮಾಡೋಕ್ಕಾಗಿಲ್ಲ. ನೋಡೋಣ, ಈ ವ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದೆ ಇವಾಗ. ಮನೆಗೆ ಬಂದು ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ಆ್ಯಂಡ್ ಸ್ವಲ್ಪ ನಂದು ಕೆಲಸ ಇದೆ, ಬಟ್ಟೆ ಒಗೆಯೋದು ಆ್ಯಂಡ್ ಪೂಜೆ ಮಾಡೋದಿದೆ. ಈಗ ಸ್ನಾನಕ್ಕೆ ನೀರಿಟ್ಟಿದ್ದೀನಲ್ವ, ಹಾಗಾಗಿ ಬಟ್ಟೆ ಒಗೆದು ಹಾಕಿ ಒಂದೇ ಸತಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತೀನಿ. ಟೈಮು ಐದೂವರೆ ಆಗಿ ಆಗ ಬಂದಿದೆ ಆಲ್ರೆಡಿ. ಬನ್ನಿ, ಅಂದರೆ ಇವತ್ತು ಸುಸ್ತಾಗಿದೆ. ಬಸ್ಸಿಗೆ ಹೋಗಿ ಬಂದರೆ ತಲೆನೋವಪ್ಪ, ಅದರಲ್ಲೇ ಶೀತ ಬೇರೆ. ಬಸ್ಸಿಗೆ ಹೋಗಿ ಬಂದಿರೋದಕ್ಕೂ ಅದಕ್ಕೂ ಫುಲ್ಲು ತಲೆನೋವು. ಯಾರಿಗೆ ಹೆಂಗೆ ಅನಿಸುತ್ತೆ ಹೇಳಿ. ನಾನು ಫಸ್ಟು ಸಿಂಕು ಗಿಂಕೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಡ್ತೀನಿ. ಆಮೇಲೆ ಆ ಕಡೆ ಸೈಡಿಗೆ ಒಂದು ಸ್ವಲ್ಪ ಬಿಸಿನೀರು ಇಟ್ಕೊಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣ ನೆನೆ ಇಟ್ಟು, ಆಮೇಲೆ ದೇವ್ರದ್ದು ಹಿಂದಿನ ದಿನ ಏನು ಪೂಜೆ ಮಾಡಿದಾಗ ಹೂವು ಎಲ್ಲ ಇರುತ್ತಲ್ವ ಅದನ್ನೆಲ್ಲ ತೆಗೆದು, ಆಮೇಲೆ ಪ್ರತಿಯೊಂದು ದೇವ್ರದ್ದು ಏನೇನು ತೊಳೆಯೋ ಸಾಮಾನು ಇರುತ್ತೆ ಅದೆಲ್ಲ ತೊಗೊಂಬಂದು ಆಮೇಲೆ ಅದನ್ನೆಲ್ಲ ಸಿಂಕ್ ಹತ್ರ ಇಟ್ಟು ಒಂಚೂರು ಅದಕ್ಕೆ ಏನಾದರೂ ನೀರು ಗೀರು ಹಾಕಿ ಇಟ್ಟೋಗಿರ್ತೀನಿ. ಆಮೇಲೆ ಇಲ್ಲಿ ದೇವ್ರ ಕೋಣೆಯಲ್ಲಿ ಟೈಲ್ಸ್ ಕಲ್ಲು ಆಮೇಲೆ ಪ್ರತಿಯೊಂದನ್ನು ಎಲ್ಲ ವಾಶ್ ಮಾಡಿಕೊಂಡು ಕ್ಲೀನಾಗಿ ಒರೆಸ್ ಒರೆಸ್ಕೊಂಡು ಅದಾದಮೇಲೆ ಅವು ಏನು ಹಿತ್ತಾಳೆ ಸಾಮಾನು ಇರುತ್ತಲ್ವ, ಹಿತ್ತಾಳೆ ಸಾಮಾನು ಅಥವಾ ಸಿಲ್ವರ್ ಕಲರ್ದು ಏನಿರುತ್ತಲ್ವ ಅವೆಲ್ಲನೂ ಕ್ಲೀನಾಗಿ ಉಣ್ ಸಿಲ್ವರ್ ಕಲರ್ದು ನಾನು ಕೋಲ್ಗೇಟ್ ಪೇಸ್ಟಲ್ಲಿನೇ ವಾಶ್ ಮಾಡೋದು, ಕ್ಲೀನಾಗುತ್ತೆ. ಅದಕ್ಕಾಗಿ ಸಪ್ರೇಟ್ ಒಂದು ಬ್ರಷ್ ತೊಗೊಂಬಿಟ್ಟಿದ್ದೀನಿ. ಇನ್ನು ಹಿತ್ತಾಳೆ ಎಲ್ಲಿ ಹಿತ್ತಾಳೆದು ಏನೇನಿರುತ್ತೆ ಅದನ್ನೆಲ್ಲ ಹುಣ್ಸೆಹಣ್ಣಲ್ಲಿ ತೊಳಿತೀನಿ. ಅದನ್ನು ತೊಳೆದ್ಬಿಟ್ಟು ಡೈರೆಕ್ಟ್ ಬಿಸಿನೀರಲ್ಲಿ ಹಾಕಿ ಕ್ಲೀನಾಗಿ ತೊಳ್ಕೊಂಬಿಟ್ರೆ ತುಂಬ ಸ್ವಚ್ಛ ಆಗುತ್ತೆ ಅಂತ ನನಗನ್ಸುತ್ತೆ. ಈ ದೇವ್ರ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಆಲ್ರೆಡಿ ಏಳುವರೆ ಆಗಿತ್ತು. ಅಲ್ಲಿಂದ ಹೋಗಿ.
ಅಡುಗೆ ಮಾಡೋಕ್ಕೆ ತುಂಬ ಸುಸ್ತಾಗಿತ್ತು, ಹಾಗಾಗಿ ಇಡ್ಲಿ ತೊಗೊಂಬಂದು ತಿಂದು ಮಲ್ಕೊಂಡೆ. ಈ ವ್ಲಾಗ್ ಹೇಗಿದೆ ಅಂತ ತಿಳಿಸಿ. ಇಲ್ಲಿಗೆ ನನ್ನ ವ್ಲಾಗ್ ನಿನ್ನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೆ ಸಿಗೋಣ, ಬಾಯ್.